ರಾಜ್ಯ ಸರ್ಕಾರದಿಂದ ಜೈನ ಸಮಾಜಕ್ಕೆ ಬಹಳ ಅನ್ಯಾಯವಾಗಿದೆ ಎಂದು ಜೈನ ಮುನಿ ರಾಷ್ಟ್ರಸಂತ ಗುಣಧರ ನಂದಿ ಮಹಾರಾಜ ಆರೋಪಿಸಿದ್ದಾರೆ. ಜೈನ ನಿಗಮ ಮಂಡಳಿ ವಿದ್ಯಾರ್ಥಿಗಳಿಗೆ ಸ್ಕಾಲರ್ಶಿಪ್ ನೀಡದ ಸರ್ಕಾರದ ವಿರುದ್ಧ ಜೈನ ಮುನಿ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಜೂನ್ ಎಂಟರ ಒಳಗಾಗಿ ಜೈನ ಸಮುದಾಯದ ಬೇಡಿಕೆಗಳನ್ನು ಈಡೇರಿಸುವಂತೆ ಆಗ್ರಹಿಸಿದ್ದಾರೆ. ಬೇಡಿಕೆ ಈಡೇರಿಸದೇ ಇದ್ರೆ ಕಠಿಣ ಹೋರಾಟದ ತೀರ್ಮಾನವನ್ನ ಮಾಡ್ತೀವಿ ಅಂತ ಜೈನ ಮುನಿ ರಾಷ್ಟ್ರಸಂತ ಗುಣಧರ ನಂದಿ ಮಹಾರಾಜ ತಿಳಿಸಿದ್ದಾರೆ. ಕಾಂಗ್ರೆಸ್ ಪಕ್ಷಕ್ಕೆ ಹಸ್ತದ ಚಿಹ್ನೆ ನೀಡಲಾಗಿದೆ, ಆದರೆ ಕಾಂಗ್ರೆಸ್ ಜೈನ ಸಮಾಜಕ್ಕೆ ಕೈ ಕೊಡ್ತಾ ಇದೆ ಅಂತ ಕಿಡಿಕಾರಿದ್ರು. ಇನ್ನು ಇದೇ ವೇಳೆ ಸರ್ಕಾರ ನಡೆಸಿದ ಜನಗಣತಿ ಬೋಗಸ್ಸಾಗಿದೆ. ಇಪ್ಪತ್ತು ಲಕ್ಷ ಜನರಿರುವ ಜೈನರನ್ನ ಒಂದು ಲಕ್ಷದ ಅರವತ್ತೈದು ಸಾವಿರಕ್ಕೆ ಜನಗಣತಿಯಲ್ಲಿ ಸೀಮಿತಗೊಳಿಸಿದ್ದಾರೆ. ಐನಾಪುರ ಪಟ್ಟಣದಲ್ಲಿ ಜೂನ್ ಎಂಟರಂದು ಜೈನ ಸಮಾಜದಿಂದ ಬೃಹತ್ ಸಮಾವೇಶ ಆಯೋಜನೆ ಮಾಡಿದ್ದೇವೆ. ಸಮಾವೇಶದಲ್ಲಿ ಸಮಾಜದಿಂದ ರಾಜ್ಯಪಾಲ ತಾವರ್ಚಂದ್ ಗೆಹ್ಲೋಟ್ ಮುಖಾಂತರ ಮುಖ್ಯಮಂತ್ರಿಗಳಿಗೆ ಮನವಿ ಪತ್ರವನ್ನ ಸಲ್ಲಿಸ್ತೀವಿ ಅಂತ ಹೇಳಿದ್ರು. ಕರ್ನಾಟಕ ವಿಧಾನಸಭೆಯ ಹದಿನೆಂಟು ಬಿಜೆಪಿ ಶಾಸಕರ ಅಮಾನತು ಪ್ರಕರಣ ಸುಪ್ರೀಂ ಕೋರ್ಟ್ ಅಂಗಳ ತಲುಪಿದೆ. ಸ್ಪೀಕರ್ ಯುಟಿ ಖಾದರ್ ತೀರ್ಪಿನ ವಿರುದ್ಧ ಅಮಾನತದ ಹದಿನೆಂಟು ಶಾಸಕರು ಸುಪ್ರೀಂಗೆ ಅರ್ಜಿಯನ್ನ ಸಲ್ಲಿಸಿದ್ದಾರೆ. ಶಾಸಕರ ಅಮಾನತನ್ನ ಮರುಪರಿಶೀಲಿಸುವಂತೆ ರಾಜ್ಯ ಬಿಜೆಪಿ ಪಕ್ಷ ಮನವಿ ಮಾಡಿತ್ತು. ಬಳಿಕ ರಾಜ್ಯಪಾಲ ಗೆಹ್ಲೋಟ್ ಮಧ್ಯಪ್ರವೇಶಿಸಿ ಅಮಾನತು ಕ್ರಮವನ್ನ ಮರುಪರಿಶೀಲಿಸಿ ರದ್ದುಗೊಳಿಸುವುದಕ್ಕೆ ಸ್ಪೀಕರ್ ಮತ್ತು ಸಿಎಂ ಸಿದ್ದರಾಮಯ್ಯ ಅವರಿಗೆ ಪತ್ರ ಬರೆದಿದ್ರು. ಬಿಜೆಪಿ ಹಾಗೂ ರಾಜ್ಯಪಾಲರ ಪತ್ರಕ್ಕೂ ಸ್ಪೀಕರ್ ಯುಟಿ ಖಾದರ್ ಸೊಪ್ಪು ಹಾಕದ ಕಾರಣ ಅಮಾನತು ಶಾಸಕರು ಸುಪ್ರೀಂ ಮೊರೆ ಹೋಗಿದ್ದಾರೆ. ರಾಜ್ಯದಲ್ಲಿ ಜಾತಿ ಗಣತಿ ವರದಿ ಸಂಘರ್ಷ ಮುಂದುವರೆದಿದೆ. ವರದಿಯನ್ನ ಪ್ರಬಲವಾಗಿ ವಿರೋಧಿಸಿರುವ ವೀರಶೈವ ಲಿಂಗಾಯತ ಸಚಿವರು ಒಟ್ಟಾಗಿ ಸಿಎಂಗೆ ಅಭಿಪ್ರಾಯವನ್ನ ಸಲ್ಲಿಸಿದ್ದಾರೆ. ಇದೀಗ ಸಿಎಂ ಸಿದ್ದರಾಮಯ್ಯ ಒಟ್ಟಿಗೆ ಅಭಿಪ್ರಾಯ ನೀಡುವ ಬದಲು ಪ್ರತ್ಯೇಕವಾಗಿ ಅಭಿಪ್ರಾಯ ಸಲ್ಲಿಸುವುದಕ್ಕೆ ಸೂಚನೆ ನೀಡಿದ್ದು, ಈಗಾಗಲೇ ಹನ್ನೊಂದು ಮಂದಿ ಸಚಿವರು ಪ್ರತ್ಯೇಕವಾಗಿ ಅಭಿಪ್ರಾಯವನ್ನ ಸಲ್ಲಿಸಿದ್ದಾರೆ. ಇದೀಗ ಎಲ್ಲರನ್ನೂ ವಿಶ್ವಾಸಕ್ಕೆ ತೆಗೆದುಕೊಂಡು ಶೀಘ್ರವೇ ಜಾತಿ ಗಣತಿ ವರದಿಯನ್ನ ಜಾರಿಗೊಳಿಸೋದಕ್ಕೆ ಸಿಎಂ ಸಿದ್ದರಾಮಯ್ಯ ಸಂಕಲ್ಪ ಮಾಡಿದ್ದಾರೆ ಎನ್ನಲಾಗಿದೆ. ಕನ್ನಡದ ಬಗ್ಗೆ ದರ್ಪ ಮೆರೆದಿದ್ದ ಬೆಂಗಳೂರಿನ ಆನೇಕಲ್ ತಾಲೂಕಿನ ಸೂರ್ಯನಗರ ಎಸ್ಬಿಐ ಬ್ಯಾಂಕ್ ಮ್ಯಾನೇಜರ್ ಪ್ರಿಯಾಂಕಾಳನ್ನ ಎತ್ತಂಗಡಿ ಮಾಡಲಾಗಿದೆ. ನನಗೆ ಕನ್ನಡ ಬರಲ್ಲ, ಹಿಂದಿಯಲ್ಲಿ ಮಾತಾಡುವಂತ ಅಸಡ್ಡೆಯಾಗಿ ಮಾತನಾಡಿದ್ರು. ಇದರಿಂದ ಕೆರಳಿದ ಗ್ರಾಹಕ ಇದು ಕರ್ನಾಟಕ, ಕನ್ನಡದಲ್ಲಿ ಮಾತಾಡಿ ಅಂತ ಒತ್ತಾಯಿಸಿದ್ದಾನೆ. ಏನೇ ಮಾಡಿದ್ರೂ ನಾನು ಕನ್ನಡದಲ್ಲಿ ಮಾತಾಡಲ್ಲ, ಹಿಂದಿಯಲ್ಲೇ ಮಾತಾಡೋದು ಎಂದಿದ್ದ ವಿಡಿಯೋ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗಿತ್ತು. ಎಸ್ಬಿಐ ಬ್ಯಾಂಕ್ಗೆ ಕನ್ನಡ ಸಂಘಟನೆಗಳಿಂದ ಮುತ್ತಿಗೆ ಹಾಕಲಾಗಿತ್ತು. ಕೊನೆಗೂ ಪ್ರಿಯಾಂಕಾ ಕ್ಷಮೆಯನ್ನ ಕೂಡ ಕೇಳಿರೋದು ಕನ್ನಡಿಗರ ಕಣ್ಣು ಕೆಂಪ್ ಕೇಳದೆ ಇರೋದು ಕನ್ನಡಿಗರ ಕಣ್ಣು ಕೆಂಪಗಾಗಿಸಿತ್ತು. ಕನ್ನಡಿಗರ ಕಿಚ್ಚು ಜ್ವಾಲಾಗ್ನಿಯಾಗಿ ಬದಲಾದ ಮೇಲೆ ತಕ್ಷಣ ಎಚ್ಚೆತ್ತ ಎಸ್ಬಿಐ ಆಡಳಿತ ಮಂಡಳಿ ಪ್ರಿಯಾಂಕಳನ್ನ ಬೇರೆ ರಾಜ್ಯಕ್ಕೆ ಟ್ರಾನ್ಸ್ಫರ್ ಮಾಡಿದೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.